ದಾರಿ ತಪ್ಪಿದ್ರ ಮಿಸ್ಟರ್ ಬ್ರದರ್ ಸ್ವಾಮಿ? ಮುನಿ ವಿಚಾರದಲ್ಲಿ ಮೌನ ಯಾಕೆ ಸ್ವಾಮಿ? ಭಯನ, ಭಕ್ತಿನ, ಇಲ್ಲ ಬೂಟಾಟಿಕೆನಾ? ದಾರಿ ತಪ್ಪಿದ್ರ ಮಿಸ್ಟರ್ ಬ್ರದರ್ ಸ್ವಾಮಿ? ಕರ್ನಾಟಕದಲ್ಲಿ ಯಾವುದೇ ಗಂಭೀರ ವಿಚಾರ ಚರ್ಚೆಯಾದಾಗ್ಲೂ ಅಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಎದ್ದು ಕಾಣ್ತಿದ್ರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಿಡಿಕಾರುತ್ತಿದ್ರು. ರಾಜ್ಯ ದಿವಾಳಿಯಾಗುತ್ತೆ, ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಅಂತೇಳಿ ಟೀಕಾ ಪ್ರಹಾರ ನಡೆಸುತ್ತಿದ್ರು. ಆದ್ರೀಗ ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ bjp ಶಾಸಕ ಮುನಿರತ್ನ ಅತ್ಯಂತ ಕೇವಲವಾಗಿ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ. ಮಹಿಳೆಯರ ಘನತೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ. ಹೀಗಿದ್ರು ಕುಮಾರಸ್ವಾಮಿ ಅದೇಕೆ ಕೆರಳಲಿಲ್ಲ? ಅದ್ಯಾಕೆ ಈ ಬಗ್ಗೆ ರಿಯಾಕ್ಟ್ ಮಾಡುತ್ತಿಲ್ಲ? ಮುನಿರತ್ನ ಅವರದ್ದು ಎನ್ನಲಾದ audio ವನ್ನ ಖಂಡಿಸುತ್ತೇನೆ ಅಂತೇಳಿ ಕುಮಾರಸ್ವಾಮಿ ಅದೇಕೆ ಹೇಳ್ತಿಲ್ಲ? ಇದು ಬ್ರದರ್ ಸ್ವಾಮಿಯವರ ಭಯನ, ಭಕ್ತಿನ, ಇಲ್ಲ ಬೂಟಾಟಿಕೆನಾ? ಈ ಬಗ್ಗೆ ರಾಜ್ಯ congress ಕೇಳಿರೋ ಪ್ರಶ್ನೆಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎಚ್ ಡಿ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿ, ಆದ್ರೆ ಇವರು ರಾಜ್ಯ ರಾಜಕಾರಣದಲ್ಲಿ ಹೆಚ್ಚು ಸುದ್ದಿಯಾಗ್ತಿದ್ದಾರೆ. ಯಾಕಂದ್ರೆ ಇವರು ಕೇಂದ್ರದ ಮಂತ್ರಿಯಾಗಿದ್ರು ರಾಜ್ಯ ಸರ್ಕಾರವನ್ನ ಟೀಕಿಸೋದ್ರಲ್ಲಿ, ತಪ್ಪುಗಳನ್ನ ಎತ್ತಿ ಹಿಡಿಯೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಮೊದಲು ವರ್ಗಾವಣೆ ದಂಧೆ ಅಂದ್ರು, ಆಮೇಲೆ ವೈಎಸ್ಟಿ ಟ್ಯಾಕ್ಸ್ ಅಂದ್ರು, ಪೆನ್ ಡ್ರೈವ್ ದಾಖಲೆ ಇದೆ ಅಂದ್ರು, ಈಗ siddaramaiah ದಲಿತರ ಭೂಮಿಯನ್ನ ಕಬಳಿಸಿದ್ದಾರೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ. ಆದ್ರೆ ಯಾವ ದಾಖಲೆಗಳನ್ನು ಕುಮಾರಸ್ವಾಮಿ ಬಿಡುಗಡೆ ಮಾಡಲಿಲ್ಲ. ಹೀಗಾಗಿ ಕುಮಾರಸ್ವಾಮಿ ಅವರನ್ನ ಹಿಟ್ ಅಂಡ್ ರನ್ ಗಿರಾಕಿ ಅಂತೇಳಿ congress ಟೀಕೆ ಮಾಡ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಹೀಗೆ ರಾಜ್ಯ ಸರ್ಕಾರದ ಪ್ರತಿ ಸಣ್ಣ ತಪ್ಪನ್ನ ಎತ್ತಿ ಹಿಡಿಯುತ್ತಿರೋ ಕುಮಾರಸ್ವಾಮಿ ಅವರು ಒಕ್ಕಲಿಗರಲ್ಲಿ ಪ್ರಬಲ ನಾಯಕ. ಹೀಗಿದ್ರು ಇತ್ತೀಚೆಗೆ ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ bjp ಶಾಸಕ ಮುನಿರತ್ನ ಅತ್ಯಂತ ಕೆಟ್ಟದಾಗಿ ಮಾತನಾಡಿದ್ದಾರೆ ಎನ್ನಲಾದ audio ವೈರಲ್ ಆದ್ರೂ ಆ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ ಯಾಕೆ? ಇದೇ ಪ್ರಶ್ನೆಯನ್ನ ಎತ್ತಿರೋ ರಾಜ್ಯ congress ಕುಮಾರಸ್ವಾಮಿ ಅವರನ್ನ ತರಾಟೆಗೆ ತಗೊಂಡಿದೆ. ಪ್ರಶ್ನೆ ನಂಬರ್ ಒನ್, ಒಕ್ಕಲಿಗ ಹೆಣ್ಣು ಮಕ್ಕಳ ಘನತೆಗೆ ಧಕ್ಕೆ. ಶಾಸಕ ಮುನಿರತ್ನ ಅವರದ್ದು ಎನ್ನಲಾದ ಆಡಿಯೋದಲ್ಲಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕಳಿಸುವಂತೆ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಅದಕ್ಕೆ ರಿಯಾಕ್ಟ್ ಮಾಡ್ತಿಲ್ಲ. ಶಾಸಕ ಮುನಿರತ್ನರ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರು ತುಟಿ ಬಿಚ್ಚಲು ಭಯ ಪಡುತ್ತಿರೋದೇಕೆ? ಇದು ಭಯನ, ಭಕ್ತಿನ, ಇಲ್ಲ ಬೂಟಾಟಿಕೆನಾ? ಒಕ್ಕಲಿಗ ಹೆಣ್ಣು ಮಕ್ಕಳ ಘನತೆಗೆ ಧಕ್ಕೆಯುಂಟಾದ್ರೂ ಕುಮಾರಸ್ವಾಮಿ ಕೆರಳುತ್ತಿಲ್ಲ ಯಾಕೆ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಪ್ರಶ್ನೆ ನಂಬರ್ ಟೂ, ಪಲಾಯನವಾದಿಯಾಗಿರೋದೇಕೆ ಬ್ರದರ್? ಮುನಿರತ್ನ ಅವರ audio ವಿಚಾರದ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಪ್ರಶ್ನಿಸಿದಾಗ ಆ ಬಗ್ಗೆ ತಮಗೆ ಗೊತ್ತೇ ಇಲ್ಲ, ಒಂದೊಮ್ಮೆ audio ಹೊರಗಡೆ ಬಂದಿದ್ರೆ ಸರ್ಕಾರ ಕ್ರಮ ಜರುಗಿಸಲಿ, ಅದಕ್ಕೆ ನಾನೇನ್ ಮಾಡ್ಲಿ ಅಂತೇಳಿ ಮಾಧ್ಯಮಗಳನ್ನ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ರು. ಈ ಬಗ್ಗೆ ರಾಜ್ಯ congress ರಿಯಾಕ್ಟ್ ಮಾಡಿದ್ದು, ಕಾನೂನಿನ ವ್ಯಾಪ್ತಿಯಲ್ಲಿ ಸರ್ಕಾರ ಕೈಗೊಳ್ಳಬಹುದಾದ ಕ್ರಮಗಳನ್ನ ಕೈಗೊಂಡಾಗಿದೆ. ಆದ್ರೆ ತಮ್ಮ ಸಮುದಾಯದ ಮಹಿಳೆಯರ ಘನತೆಯ ಪ್ರಶ್ನೆ ಬಂದಿರುವಾಗ ಕುಮಾರಸ್ವಾಮಿ ಪಲಾಯನವಾದಿಯಾಗಿರೋದೇಕೆ ಅಂತೇಳಿ ಪ್ರಶ್ನೆ ಮಾಡಿದೆ.
ಪ್ರಶ್ನೆ ನಂಬರ್ ತ್ರೀ, ಕಿವುಡಾಗಿರೋದೇಕೆ ಬ್ರದರ್ ಸ್ವಾಮಿ? ರಾಜ್ಯದ ಸಮಸ್ತ ವಿಚಾರಗಳ ಬಗ್ಗೆ ರಿಯಾಕ್ಟ್ ಮಾಡೋ ಬ್ರದರ್ ಸ್ವಾಮಿಗಳು ಒಕ್ಕಲಿಗ ಮಹಿಳೆಯರ ಘನತೆಯ ವಿಚಾರದಲ್ಲಿ ಸೈಲೆಂಟ್ ಆಗಿರೋದೇಕೆ? ಇಲ್ಲ ಕುಮಾರಸ್ವಾಮಿಯವರ ಕುತಂತ್ರವ ಅಂತೇಳಿ ರಾಜ್ಯದ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇದೇ ಪ್ರಶ್ನೆಯನ್ನ ರಾಜ್ಯ congress ಕೂಡ ಕೇಳಿದೆ. ಬೇರೆಲ್ಲ ವಿಷಯಗಳಿಗೆ ಮೂಗು ತುರಿಸುವ ಬ್ರದರ್ ಸ್ವಾಮಿಗಳು ತಮ್ಮ ಸಮುದಾಯದ ಮಹಿಳೆಯರ ವಿಷಯಕ್ಕೆ ಕಿವುಡಾಗಿರೋದೇಕೆ? ಮಹಿಳೆಯರಿಗೆ ದಾರಿ ತಪ್ಪಿದವರು ಎಂದಿದ್ದ ಕುಮಾರಸ್ವಾಮಿಯವರು ಮುನಿರತ್ನ ದಾರಿ ಸರಿಯಿದೆ ಎನ್ನುವರೆ ಅಂತೇಳಿ ಮಾರ್ಮಿಕವಾಗಿ ಪ್ರಶ್ನೆ ಮಾಡಿದೆ. ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸುವ ಭರದಲ್ಲಿ ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯದ ಮಹಿಳೆಯರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಗ್ಯಾರಂಟಿ ಯೋಜನೆಗಳಿಂದಾಗಿ ನಮ್ಮ ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಅಂತೇಳಿದ್ರು. ದಾರಿ ತಪ್ಪೋದು ಅಂದ್ರೆ ಏನು ಕುಮಾರಸ್ವಾಮಿ ಅವರೇ ಅಂತೇಳಿ ಟ್ರೋಲ್ ಪೇಜ್ಗಳು ಪ್ರಶ್ನೆ ಮಾಡಿದ್ವು. ಓರ್ವ ಪತ್ನಿ ಇದ್ರು ದಾರಿ ತಪ್ಪಿದ್ದು ನೀವಲ್ಲವೇ ಅಂತೇಳಿ ಕೆಲ ಟ್ರೋಲ್ ಪೇಜ್ಗಳು ಕುಹಕವಾಡಿದ್ವು. ಪರಿಸ್ಥಿತಿ ಹೀಗಿರುವಾಗಲೇ ಒಕ್ಕಲಿಗ ಮಹಿಳೆಯರ ಬಗ್ಗೆ ಮುನಿರತ್ನ ಅವರು ಕೇವಲವಾಗಿ ಮಾತನಾಡಿದ್ರು. ಕುಮಾರಸ್ವಾಮಿ ಅದೇಕೆ ಆ ಮಾತುಗಳನ್ನ ಖಂಡಿಸುತ್ತೇನೆ ಅಂತೇಳೋ ಧೈರ್ಯ ತೋರಿಸುತ್ತಿಲ್ಲ. ಹಾಗಾದ್ರೆ ಕುಮಾರಸ್ವಾಮಿ ರಾಜ್ಯದ ಮಹಿಳೆಯರ ವಿರೋಧಿನ? ತಪ್ಪು ತಮ್ಮ ಎನ್ ಡಿ ಎ ನಾಯಕರ ಮೇಲೆ ಕೇಳಿ ಬಂದ್ರೆ ಅದನ್ನ ಖಂಡಿಸೋದಿಲ್ವಾ ಬ್ರದರ್ ಸ್ವಾಮಿ? ನಿಮಗೆ ದೋಸ್ತಿ ಪಕ್ಷ ಮುಖ್ಯವೋ ರಾಜ್ಯದ ಒಕ್ಕಲಿಗರು ಸೇರಿದಂತೆ ಸಮಸ್ತ ಮಹಿಳಾ ಸಮುದಾಯ ಮುಖ್ಯವೋ ಅಂತೇಳಿ ರಾಜ್ಯದ ಜನ ಕುಮಾರಸ್ವಾಮಿ ಅವರನ್ನ ಪ್ರಶ್ನಿಸುತ್ತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.